ಬರ್ರಿ ಬೆಂಗಳೂರು ನೋಡಿ, ಬರ್ರಿ ನಮ್ಮ ಕಡೆಗೆ ಬರ್ರಿ, ಎಲ್ಲ ಮಂದಿ ಕಾಣ್ಬೇಕಲ್ಲ.
ಸಾಹೇಬ್ರ, ಇದು ಗಾಡಿ ಇದು ಈ ಟೈಪ್ ಆಗಲ್ಲ ಕಾರಣ ಏನು ರೀ?
ಸರ್ ಏನಿಲ್ರಿ, ಅದು ಸ್ವಲ್ಪ ಜಂಪ್ ಇತ್ತು, ಸ್ವಲ್ಪ ಸರ್ಕಾರ ಗಾಡಿ ಜಗ್ಗಿ ಬಿಡ್ತು.
ಹ್ಞೂ.
ಜಗ್ಗಿ ತಕ್ಷಣದಿಂದ ಸರ್ಕಾರ ಗಾಡಿ ಜಗ್ಗಿದ್ದು ಅಲ್ಲೇ ನಿಂತು ಬಿಡ್ತು. ಮುಂದೆ ಹೋಗಂತ ಚಾನ್ಸಸ್ ಇಲ್ಲ, ಏನಿಲ್ಲ ರೀ.
ಮೂವ್ ಆಗಿಲ್ಲ ಗಾಡಿ. ಪ್ಯಾಸೆಂಜರ್ ಎಷ್ಟು ಟೋಟಲ್ ನಿಮ್ಮ ಗಾಡ್ಯಾಗ?
140 ರೂಪಾಯಿ ಇರ್ಬೋದು ಸರ್.
140.
ಹ್ಞೂ ಸರ್.
ಅವ್ರಿಗೆ ಯಾರಿಗೆ ಏನೂ ಆಗಿಲ್ಲ?
ಏನಿಲ್ಲ ಸರ್.
ನಿಮ್ಮ ಹೆಸರು ಹೇಳ್ರಿ.
ರಾಜು ರೀ. ಮತ್ತೆ.
ಕಂಡಕ್ಟರ್ ಸಾಹೇಬ್ರ, ನಿಮ್ಮ ಹೆಸರು ಹೇಳ್ರಿ.
ಹಾಂ, ಹೇಳಿ.
ಹೆಸರು?
ಅಜಿತ್ ಕುಮಾರ್.
ಈ ಗಾಡಿ ಹಿಂಗಾಗಲಿಕ್ಕೆ ಕಾರಣ ಏನು ರೀ?
ರಸ್ತೆ ಸರಿ ಇಲ್ಲದ ಕಾರಣ ಮತ್ತು ಪ್ಯಾಸೆಂಜರ್ ಜಾಸ್ತಿ.
ಪ್ಯಾಸೆಂಜರ್ ಎಷ್ಟಿದ್ದು ರೀ?
ಸುಮಾರು 140 ಜನ ಇದ್ದಾರೆ.
ಯಾರಿಗೆ ಏನೂ ಅಪಘಾತ ಆಗಿಲ್ಲ?
ಯಾರಿಗೆ ಅಪಘಾತ ಆಗಿಲ್ಲ. ರಸ್ತೆಯಿಂದ ಸುಮಾರು
ಆದರೂ ಕಾಯ್ದಿರಿ ಕಾಯ್ದಿರಿ.
ಐದು.
ಹಾಂ, ಹೇಳ್ತೀರಿ ಯಾರು? ಅವಿ ಯಾವೂರು?
ನಮ್ದು ಅಸ್ಕಿ ರೀ.
ಅಸ್ಕಿ. ದಿನನಿತ್ಯ ಸಾಲಿ ಕಲ್ಕೆರಿಗೆ ಹೋಗ್ತೀರಿ?
ಹೌದ್ರಿ.
ಬಸ್ ಈ ಸ್ಥಿತಿ ಆಗ್ಲಕ್ಕ ಕಾರಣ ಏನು?
ರೋಡ್ ಸರಿ ಇಲ್ರಿ.
ಮತ್ತು ಇಷ್ಟು ದಿನ ಹ್ಯಾಂಗೆ ತಿರುಗಾಡ್ತೀರಿ, ಹ್ಯಾಂಗಿಲ್ಲ?
ಇಷ್ಟ್ ದಿನ ಏನೋ ಅನಿವಾರ್ಯ ಪರಿಸ್ಥಿತಿ ಐತಲ್ರಿ, ಮತ್ರಿ ಕಲಿಬೇಕನ್ನೋದ್ ಆಸೆಯಿಂದ ಓದ್ತೀವ್ರಿ, ಹಂಗ ಆಗಕತ್ತೈತ್ರಿ.
ನಿಮ್ಮ ಊರನವ್ರು ಯಾರೋ ಗಣ್ಯ ವ್ಯಕ್ತಿಗಳು ಏನೋ ಅಧಿಕಾರಿಗಳು ಏನೋ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ?
ಕೊಟ್ಟಾರಿ, ಆದ್ರ ಅವ್ರು ಮಾಡೋರ್ ಮಾಡಿಲ್ರಿ.
ಕೊಟ್ಟಾರಿ, ಆದ್ರ ಅದು ತೆಗ್ಗ್ ಎಲ್ಲಿ ಇರ್ತೈತಿ ಅಲ್ಲಿ ಬರೇ ಇದು ಹಾಕಿ.
ಸರ್, ನೀವು ಮೂಲಭೂತ ಸೌಕರ್ಯ ಕೊಡ್ತೀರಿ ಕೊಡ್ತೀರಿ ಅಂತ ಹೇಳ್ತೀರಿ. ರೋಡ್ ಎಲ್ಲ ಈ ತರ ಅದಾವ, ನಿಮ್ಗೆ ಗೊತ್ತಾಗಲ್ಲ ಏನ್ರಿ? ನಿಮ್ ಮಕ್ಳುನು ಸಾಲಿ ಕಲಿತಿರ್ತಾರ್ರಿ. ನೀವೇನ್ರಿ ಸ್ವಲ್ಪ ಏನೋ ಶ್ರೀಮಂತರು ಇದ್ದಿರ್ಬೋದ್ರಿ, ಯಾರು ನಮ್ಮಂತ ಬಡ್ರ ಮಕ್ಳು ಇಂಥ ರೋಡ್ ಮ್ಯಾಗೆ ಬರ್ಬೇಕಲ್ರಿ ಸ್ವಲ್ಪ ರೀ. ಅದನ್ನ ನೋಡ್ರಿ ಸರ್ ನೀವೇ ರೀ.
ಎಷ್ಟನೇ ಕ್ಲಾಸ್ ಬೈ?
ನಾ ಸೆಕೆಂಡ್ ಇಯರ್ ರೀ. ದಿನ ಅಕಸ್ಮಾತ್ ಹಿಂಗ ಏನ್ರ ಆಯ್ತು, ನಮ್ ತಂದೆ ತಾಯಿಗಳು ಮನ್ಯಾಗ ನಮ್ಮ ಮಕ್ಳು ಬರ್ತಾವತ್ತೆ ಕಾಯ್ಕೋತ ಕೂತಿರ್ತಾರ್ರಿ. ಈ ತರ ಹಿಂಗ ಆಯ್ತಂದ್ರ ಅದ್ ನಮ್ ತಂದೆ ತಾಯಿಗಳು ಹೆಂಗ್ ಇರ್ಬ್ಯಾಡ ಹೇಳ್ರಿ.
ಇವತ್ ನಮ್ ಪುಣ್ಯ ರೀ, ಇದು ಬಸ್ ಇನ್ನ ಇದು ಆಗಿಲ್ರಿ.
ಹಿಂಗೆಲ್ಲ ರೋಡ್ ಅದು ಸ್ವಲ್ಪ ನೀವೆಲ್ಲ ಹೇಳಾಗ ಹೇಳ್ತಿರ್ತೀರಿ, ಅದು ಹಿಂಗೆಲ್ಲ ಮಾಡಾಗ್ರಿ ರೋಡ್ ಸರಿ ಮಾಡ್ತೀವಿ, ಮೂಲಭೂತ ಸೌಕರ್ಯ ಕೊಡ್ತೀವಿ ನಿಮ್ಗೆ ಅಂತ ಹೇಳ್ತೀರಿ. ಈ ತರ ರೋಡ್ ಅದು ಹಿಂಗಿತ್ತಂದ್ರ ಹೆಂಗ್ ಮಾಡ್ಬೇಕ್ರಿ ನಾವ್ ದಿನ ಹೋಗೋರ್ರಿ? ನೀವೇನ್ರಿ AC ರೂಮ್ದಾಗ ಕೂತ್ ಸುಮ್ ಕೂತಿರ್ತೀರಿ, ಇಲ್ಲೆಲ್ಲ ಅನ್ಭವ್ಸೋರ್ ನಾವ್ ಇರ್ತೀವ್ರಿ ಸರ್.
ಸರ್ ಹೇಳ್ರಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರವೀಂದ್ರ ಸುಧಾಕರ್ ಅವರು.
ನೀವು ಬೆಕ್ಕಿನಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೌದಲ್ರಿ?
ಹೌದು.
ಈ ಥರ ಆದ್ರೆ ಹೆಂಗೆ ಸರ್?
ಈ ಥರ ಸರ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದ ರೋಡ್ ಕೆಲಸ. ಆದರೆ ಇದು 11 ಕಿಲೋಮೀಟರ್ ಕಾಮಗಾರಿ ಅಷ್ಟೇ ನಿಂತದೆ. ಟೆಂಡರ್ ಹಂತ ಇಲ್ಲ, ಯಾವ ಹಂತ ಇಲ್ಲ. ಆದ ಕಾರಣ ಸಾಕಷ್ಟು ಬಾರಿ ನಾವು ಅಧಿಕಾರಿಗಳಿಗೆ, ಮೇಲ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಈ ರಸ್ತೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಅನಾಹುತ ಒಂದು ತಪ್ಪಿದ, ಭಾರಿ ದೊಡ್ಡ ಅನಾಹುತ. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಜನರು ತುಂಬಿದಂಥ ಬಸ್ ಇವತ್ತು ಗುಂಡಿಗೆ ಬಿದ್ದು ಬೀಳೋ ಹಂತದಲ್ಲಿತ್ತು.
ಮತ್ತು ನಿಮ್ಮ
ಆದರೆ ಡ್ರೈವರ ಒಂದು ಜಾಗರೂಕತೆಯಿಂದ ಅನಾಹುತ ತಪ್ಪಿಸಿದಾನ. ಅಭಿನಂದನೆಗಳನ್ನು ಸಲ್ಲಿಸುತ್ತೆ. ಯಾಕಂದ್ರೆ ನೂರಾರು ಮಕ್ಕಳು ಅದಾವ, ನೂರಾರು ಮಕ್ಕಳು ಮತ್ತು ಇಲ್ಲಿ ಕೆಂಬೈಗೆ ಹೋಗೋ ಜನರು ಸಾಕಷ್ಟು ಬಸ್ಸಿಗೆ ಕೂತಿದ್ದಾರೆ. ಆದ್ರೆ ಅದು ಅನಾಹುತ ತಪ್ಪಿದ ನಮ್ಗೆ ಡ್ರೈವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇಲ್ಲಿ ಕಲಕೇರಿಯಿಂದ ಅಸ್ಕಿವರೆಗೆ ರಸ್ತೆ ಇಲ್ಲಿ ಸರ್ಕಾರದವರು ಬೇಗನೆ ಎಚ್ಚೆತ್ತುಕೊಂಡು ಈ ಹೊಸ ಕಾಮಗಾರಿಯನ್ನು ಕೈಗೆತ್ತಿಕೋಬೇಕಂತ ಹೇಳ್ತಾ ನಾನು ಸರ್ಕಾರದಲ್ಲಿ ಒಂದು ಮನವಿ ಮಾಡ್ತೀನಿ.
ಸರ, ಈ ಬಸ್ ಈ ಸ್ಥಿತಿ ಆದಕ್ಕೆ ಕಾರಣ ಏನು ಸರ್?
ರೋಡ್ ಸರಿ ಇರ್ಲಾರ್ದಕ್ಕೆ.
ಮತ್ತು ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ತಿಳಿಸಿಲ್ವಾ ನೀವು?
ಈಗಾಗಲೇ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಈಗಾಗಲೇ ಹಲವಾರು ಸಲ ನಾವು ಹೇಳೀವಿ.
ಹ್ಞೂ.
ಬರೀ ಅವ್ರು ಏನದ ಹಾರಿಕೆ ಉತ್ತರ ಕೊಡ್ಲಕತ್ತಾರ. ಅಧಿಕಾರಿಗಳಿಗೆ ನಾವು ಒಂದು ಏನಿಲ್ಲ ಅಂದ್ರೆ ಕನಿಷ್ಠ ಒಂದು 50 ಸಲ ಹೇಳಿವಿ, ರೋಡ್ ಹಿಂಗಾಗ್ಯದ ಅದನ್ನ ಏನ್ರ ಮಾಡ್ರಿ ಅಂತೇಳಿ. ಅವರು ಟೆಂಡರ್ ಆಗ್ಯದ ಅಂತ ಹೇಳಿದ್ರು. ಮಾನ್ಯ ಶಾಸಕರು ಕೂಡ ಬೆಕ್ನಾಳ ಉರ್ದು ಶಾಲಿ ಉದ್ಘಾಟನೆಗೆ ಬಂದಿದ್ರು. ಅವಾಗನು ಕೂಡ ಹೇಳಿದೆವು ನಾವು, ಸರ್ ಇದು ರೋಡ್ ಕೆಟ್ಟದ, ಇದು ನಾವು ಎಲ್ಲಿ ಉಳಿತೀವೋ ಇಲ್ಲ ಅಂತೇಳಿ. ಅದಕ್ಕಾಗಿ ಆ ಬಸ್ಸಿನ ಸ್ಥಿತಿ ಈಗ ನೀವು ಮೀಡಿಯಾದವ್ರಿಗೆ ಬಂದಿರಿ, ನೀವೇ ಅದರ ಪರಿಸ್ಥಿತಿ ನೋಡಿರಿ, ಮಕ್ಕಳ ಕಣ್ಣೀರನ್ನು ನೋಡಿರಿ, ಅವ್ರ ಕಡೆಲ್ಲ ಹೇಳಿಕೆ ನೀವು ಹೇಳಿಸ್ಕೊಂಡಿರಿ. ಅದಕ್ಕಾಗಿ ಒಂದು ವೇಳೆ ಇದನ್ನ ಮಾಡಲಿಲ್ಲ ಅಂತಂದ್ರ, ಇನ್ನೊಂದು ತಿಂಗಳದೊಳಗೆ ಇದು ಕೈಗೆತ್ತಿಕೊಳ್ಳಿಲ್ಲ ಅಂದ್ರ, ಮಾನ್ಯ ಶಾಸಕರಾಗಲಿ ಅಥವಾ ಅಧಿಕಾರಿಗಳಾಗಲಿ ಒಂದು ತಿಂಗಳಲ್ಲಿ ಇದನ್ನ ಸರಿಪಡಿಸಲಿಲ್ಲ ಅಂತಂದ್ರ, ಇದನ್ನ ರೋಡ್ ಮಾಡಿಸ್ಲಿಲ್ಲ ಅಂದ್ರೆ ನಾವು ಅನಿರ್ದಿಷ್ಟವಾಗಿ ನಾವು ರೋಡ್ ಮೇಲನೆ ಮುಷ್ಕರವನ್ನು ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಮನವಿ ಮಾಡ್ಕೋತೀನಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀಶೈಲ ವಾಲಿಕರ್, ತಾಳಿಕೋಟೆ ತಾಲೂಕಾ ರೈತ ಸಂಘ ಅಧ್ಯಕ್ಷ.